ಅಲ್ಲ, ನೀವೇ ಮುಂದೆ ಹೊಟ್ಟೋಗ್ಬಿಟ್ರೆ ನಾವೇನ್ ತೆಗಿಯೋಣ? ಫೋಟೋನೇ ಕಾಣ್ತಾ ಇಲ್ಲ ಅಲ್ಲಿ.
ಅಲ್ಲ, ಫೋಟೋ ಕಾಣಲ್ಲ ಹನುಮಂತರಾಯಪ್ಪ, ಆ ಕಡೆ ಹೋಗಿ. ಆಯ್ತಾಯ್ತು. ಅಲ್ಲ, ಫಸ್ಟ್ ಹೂವು ಹಾಕೋಣ.
ಎಲ್ಲೇ ಸಲೀಂ ಅಹಮದ್ ಕಾಣಿಸ್ತಾ ಇಲ್ಲ. ಮೇಡಮ್, ಸೈಡ್ ಬನ್ನಿ ಮೇಡಮ್ ಸ್ವಲ್ಪ. ಏ ಅಣ್ಣ, ಯಾರಪ್ಪ ಏನ್ ಕಾಣಕ್ ಬಿಡಲ್ಲ.
ಈಗ ಮೀಡಿಯಾದವ್ರಿಗೆ ನಾನು ಕೇಳ್ಕೊಳ್ಳೋದೇನಂದ್ರೆ, ನೀವು ಮುಂದೆ ಹೋದ್ರೆ ಇಲ್ಲಿ ನಿಮ್ ಹಿಂದೆ ನಾವು ಬರ್ತೀವಿ, ಒಂದು ಮಾರ್ಚ್ ಮಾಡ್ತೀವಿ. ನೀವು ಮುಂದೆ ಹೋದ್ರೆ ಈ ಕಡೆ ನಾವೆಲ್ಲ ಮುಂದೆ ಬರ್ತೀವಿ, ಒಂದ್ ರೌಂಡ್ ಆ ಕಡೆ ಹಾಕೊಂಡು ಹಿಂಗ್ ಬರ್ತೀವಿ.
ಓಕೆ ಓಕೆ, ಬನ್ನಿ ಬನ್ನಿ ಸರ್.
ರೈಟ್ಗೆ ಬನ್ನಿ ಸರ್, ಆ ಕಾರ್ ಹಿಂದ್ಗಡೆ ಹೋಗಿ.
We want justice! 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 Amar ರಹೇ, Amar ರಹೇ!
Left, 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 left.
Amar ರಹೇ, ಅಮರ್ ರಹೇ! ಭರತ್ ಭೂಷಣ್ ಅಮರ್ ರಹೇ! ಅಮರ್ ರಹೇ, ಅಮರ್ ರಹೇ! ಮಂಜುನಾಥ್ ಅಮರ್ ರಹೇ! ಅಮರ್ ರಹೇ, ಅಮರ್ ರಹೇ!
ಅಧ್ಯಕ್ಷ ಬರ್ಲಿ ಹಿಂಗೆ.
ವಂದೇ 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 ಭಾರತ್ ಮಾತಾ!
ನಡೀರಿ, ಸ್ಲೋ, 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 ಸ್ಲೋ.
ಎಲ್ರಿಗೂ ನಮಸ್ಕಾರ. ಇವತ್ತು ಕಾಂಗ್ರೆಸ್ ಪಕ್ಷದಿಂದ ಎಲ್ಲ ದೇಶದಂತ ನಾವು ಶೋಕಾಚರಣೆ ಹಮ್ಮಿಕೊಂಡಿದ್ದೇವೆ. ನಾವು ಇವತ್ತು ದೇಶದ ಐಕ್ಯತೆ ಮತ್ತು ಸಮಗ್ರತೆಯನ್ನು ಕಾಪಾಡಬೇಕಾಗಿದೆ ಮತ್ತು ಭಯೋತ್ಪಾದಕರನ್ನು ನಾವು ಅವರ ಕ್ರೂರತೆಯನ್ನು ನಾವು ಖಂಡಿಸುತ್ತೇವೆ. ಮತ್ತು ಇವಾಗ ಏನು ಪಹಲ್ಗಾಮ್ದಲ್ಲಿ ಈ ಉಗ್ರರ ದಾಳಿಗೆ 26 ಜನ ಏನು ಮರಣಪಟ್ಟಿದ್ದಾರೆ, ಅವರಿಗೆ ನಾವು ಶ್ರದ್ಧಾಂಜಲಿ ಅನ್ನು ಕೊಟ್ಟು ಮತ್ತು ಇವತ್ತು ದೇಶದಲ್ಲಿ ನಾವು ಎರಡು ಮೂರು ಮಾತನ್ನು ಕೇಂದ್ರ ಸರ್ಕಾರಕ್ಕೆ ಕೇಳಬೇಕಾಗ್ತದೆ. ಯಾಕೆ ಇಲ್ಲಿ ಪಹಲ್ಗಾಮ್ದಲ್ಲಿ 6 ಕಿಲೋಮೀಟರ್ ದೂರದಲ್ಲಿ ಇರುವಂಥ ಪ್ರದೇಶದಲ್ಲಿ ಮತ್ತು ಯಾವ ರೋಡ್ ಇಲ್ಲದೆ ಕಡೆಯಲ್ಲಿ ಯಾಕೆ ಭದ್ರತೆ ಇದ್ದಿಲ್ಲ, ಯಾಕೆ ಏನಾಯಿತು? ಮತ್ತು ಇನ್ನೊಂದು ಮುಖ್ಯವಾಗಿ ಕೇಂದ್ರ ಸರ್ಕಾರ ಯಾವಾಗಲೂ ಕಾಶ್ಮೀರದಲ್ಲಿ ನಾರ್ಮಲಿಸಿ ಬಂದಿದೆ ಅಂತ ಹೇಳಿದ್ದಾರೆ, ಇದು ಸುಳ್ಳು ಅಂತ ಹೇಳಬೇಕಾಗ್ತದೆ. ಮತ್ತು ಇದನ್ನು ನಾವು ಖಂಡನೆ ಮಾಡ್ತೀವಿ. ಯಾಕೆ ಅಲ್ಲಿ ಇಂಟೆಲಿಜೆನ್ಸ್ ಫೇಲ್ಯೂರ್ ಆಗಿದೆ, ಯಾಕೆ ಅಲ್ಲಿ ಭದ್ರತೆ ಯಾರೇ ಆಗಲಿ ಒಬ್ಬರು ಆಗಲಿ ಯಾರೂ ಇದ್ದಿಲ್ಲ, ಇದನ್ನು ನಾವು ಖಂಡನೆ ಮಾಡ್ತಾ ಇದ್ದೀವಿ. ಮತ್ತು ಅದೇ ರೀತಿಯಲ್ಲಿ ನಾವು ಪಾಕಿಸ್ತಾನ್ಗೆ, ಪಾಕಿಸ್ತಾನ ಆರ್ಮಿಗೆ ನಾವು ತಕ್ಕವಾದ ಮತ್ತು ಪಾಠವನ್ನು ಕಲಿಸಲೇಬೇಕಾಗ್ತದೆ. ಮತ್ತು ಇದಕ್ಕೆ ನಾವು ನಾಲ್ಕೈದು ಅಂಶದಲ್ಲಿ ರೀತಿಯಲ್ಲಿ ನಾವು ಅವರಿಗೆ ಪಾಠವನ್ನು ಕಲಿಸಬೇಕು. ಅದು ಮಿಲಿಟರಿ ಆಗಿರ್ಬೋದು, ಡಿಪ್ಲೊಮ್ಯಾಟಿಕ್ ಆಗಿರ್ಬೋದು, ರಾಜಕೀಯವಾಗಿ ಆಗಿರ್ಬೋದು ಮತ್ತು ಎಕನಾಮಿಕಲ್ ಆಗಿರ್ಬೋದು. ಈ ಎಲ್ಲ ಕಲಿತು ಮತ್ತು ನಾವು ಅವರಿಗೆ ಒಂದು ಕಷ್ಟವನ್ನು ಕೊಡಬೇಕಾಗ್ತದೆ ಮತ್ತು ಒಂದು ದೊಡ್ಡ ಪಾಠವನ್ನು ಕಲಿಸಲೇಬೇಕಾಗ್ತದೆ. ಇದರಲ್ಲಿ ನಾವು ಈ ಇಂಡಸ್ ವಾಟರ್ ಟ್ರೀಟಿ ಏನಿದೆ ಅದನ್ನು ರದ್ದು ಮಾಡಲೇಬೇಕಾಗುತ್ತೆ. ನಾವು ಇಲ್ಲಿ ಇವತ್ತು ಹೇಳೋದು ಅಬೇಯನ್ಸ್ ಅಂತ ಅಬೇಯನ್ಸಲ್ಲಿ ಇಡೋದಲ್ಲ, ರದ್ದು ಮಾಡಬೇಕಾಗ್ತದೆ. ಇಲ್ಲಿ ಎಲ್ಲ ನಾವಲ್ಲಿ ಡ್ಯಾಮ್ ಕಟ್ಟಬೇಕಾಗ್ತದೆ, ಕೆನಾಲ್ಸ್ ಕಟ್ಟಬೇಕಾಗ್ತದೆ ಮತ್ತು ರೋಡು ನೆಟ್ವರ್ಕು ಎಲ್ಲ ಮಾಡಿ ನಾವು ಜಮ್ಮು ಕಾಶ್ಮೀರ ಪ್ರದೇಶದಲ್ಲಿ ಇನ್ನಷ್ಟು ಇನ್ಫ್ರಾಸ್ಟ್ರಕ್ಚರನ್ನು ಡೆವಲಪ್ ಮಾಡಿಬಿಟ್ಟು ಮತ್ತು ಅದೇ ನೀರನ್ನು ನಾವು ಪಂಜಾಬ್, ಹಿಮಾಚಲ್ ಪ್ರದೇಶ್, ಹರಿಯಾಣಕ್ಕೆ ಕೊಟ್ಟು ನಾವು ಪಾಕಿಸ್ತಾನಿಗೆ ಇದು ಕಟ್ ಮಾಡಬೇಕು. ಅದಲ್ಲದೆ ನಾವು ಟ್ರೇಡ್ ಅನ್ನು ಬಂದ್ ಮಾಡಬೇಕು. ಇಂಪೋರ್ಟ್ ಆಗಿರ್ಬೋದು, ಎಕ್ಸ್ಪೋರ್ಟ್ಸ್ ಆಗಿರ್ಬೋದು, ಯಾವುದೇ ರೀತಿಯಲ್ಲಿ ನಾವು ಫುಡ್ ಗ್ರೇನ್ಸ್ ಆಗಿರ್ಬೋದು, ತಿನ್ನೋ ವಸ್ತುಗಳಾಗಿರ್ಬೇಕು, ಅವೆಲ್ಲವೂ ನಾವು ಬಂದ್ ಮಾಡಬೇಕಾಗ್ತದೆ. ಪಾಕಿಸ್ತಾನಿಗೆ ಯಾವುದೇ ಆಗಲಿ ಒಂದು ಎಕನಾಮಿಕಲ್ ಆಗಿ ಕೂಡ ಅವರಿಗೆ ಇದು ಇಂಡಿಯಾಲಿಂದ ಹೊಡೆತ ಕೊಡಬೇಕು. ಮತ್ತು ಡಿಪ್ಲೊಮ್ಯಾಟಿಕ್ ಅನ್ನು ನಾವು ಎಸ್ಕಲೇಷನ್ ಮಾಡಿ ಅಂತಾರಾಷ್ಟ್ರೀಯ ಪ್ರೆಷರ್ ತಂದು ಮತ್ತು ಪಾಕಿಸ್ತಾನಿಗೆ ಒಂದು ರೋಗ್ ಸ್ಟೇಟ್ ಅಂತ ಹೇಳಿ ಘೋಷಣೆ ಮಾಡಿ ಅವರಿಗೆ ಎಲ್ಲ ಆದ ಅನುದಾನವನ್ನು ಬಂದ್ ಮಾಡಬೇಕಾಗ್ತದೆ. Thank you.